ಶತಮಾನಗಳಿಂದಲೂ ವರ್ಗ ಸಂಘರ್ಷಗಳು ಬಡವರ ಶ್ರಮವು ಶ್ರೀಮಂತರಿಗೆ ಕಾಣದಂತೆ ಮರೆಮಾಚಿದ್ದವು. ಕಾರ್ಖಾನೆಯ ಕಾರ್ಮಿಕರು ನಾಲ್ಕು ಗೋಡೆಗಳ ಮಧ್ಯೆ ಬೆವರು ಸುರಿಸುತ್ತಿದ್ದರು, ರೈತರು ಎಲ್ಲೋ ದೂರದ ಹೊಲಗಳಲ್ಲಿ ದುಡಿಯುತ್ತಿದ್ದರು ಮತ್ತು ಮನೆಯ ಕೆಲಸದವರು ಹಿತ್ತಲ ಕೋಣೆಗಳಲ್ಲಿ ಅಡಗಿರುತ್ತಿದ್ದರು. ಶ್ರೀಮಂತರು ಆ ಶ್ರಮದ ಫಲವನ್ನು ಅನುಭವಿಸುತ್ತಿದ್ದರೇ ಹೊರತು ಅದರ ಹಿಂದಿರುವ ಮುಖಗಳನ್ನಾಗಲಿ ಅಥವಾ ಅವರ ಸುಸ್ತನ್ನಾಗಲಿ ಎಂದೂ ನೋಡಿರಲಿಲ್ಲ. ನೇರ ಭೇಟಿ ಇರುತ್ತಿರಲಿಲ್ಲ. ಹಾಗಾಗಿ ಯಾವುದೇ ಅಪರಾಧ ಪ್ರಜ್ಞೆಯೂ ಕಾಡುತ್ತಿರಲಿಲ್ಲ. ಆದರೆ ಈ ಗಿಗ್ ಎಕಾನಮಿ ಗಿಗ್ ಎಕಾನಮಿ ಈ ವಿತರಣಾ ಸೇವೆಗಳ ವ್ಯವಸ್ಥೆ ಆ ಕಣ್ಣಿಗೆ ಕಾಣದ ಪರದೆಯನ್ನು ಹಿಂದೆಂದೂ ಇಲ್ಲದ ಮಟ್ಟಿಗೆ ಸರಿಸಿದೆ. ಇಂದು ಬಡವರು ಎಲ್ಲೋ ದೂರದಲ್ಲಿ ಅಡಗಿಲ್ಲ. ಅವರು ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತಾರೆ. ನೀವು ಸಾವಿರ ರೂಪಾಯಿ ಕೊಟ್ಟು ಆರ್ಡರ್ ಮಾಡಿದ ಬಿರಿಯಾನಿ ಅಥವಾ ತಡರಾತ್ರಿಯ ದಿನಸಿ ಸಾಮಾನುಗಳನ್ನು ತಂದುಕೊಡುವ ಡೆಲಿವರಿ ಬಾಯ್ ರೂಪದಲ್ಲಿ ಅವರು ಕಾಣುತ್ತಾರೆ. ಮಳೆ ಇರಲಿ, ಬಿಸಿಲಿರಲಿ ಅಥವಾ ಟ್ರಾಫಿಕ್ ಇರಲಿ, ಬಾಡಿಗೆಗೆ ಪಡೆದ ಬೈಕುಗಳ ಮೇಲೆ ದಿನಕ್ಕೆ ಎಂಟರಿಂದ ಹತ್ತು ಗಂಟೆ ದುಡಿಯುವ ಅವರ ಮುಖವನ್ನು ನೀವು ನೋಡುತ್ತೀರಿ. ಅವರ ಆಯಾಸ ಮತ್ತು ಜೀವನದ ಮೇಲಿನ ಬೇಸರವನ್ನು ಮುಚ್ಚಿಟ್ಟು ನೀಡುವ ಆ ಒಂದು ನಗು ನಿಮ್ಮ ಕಣ್ಣಿಗೆ ಬೀಳುತ್ತದೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ದುಡಿಯುವ ವರ್ಗ ಮತ್ತು ಅನುಭೋಗಿ ವರ್ಗ ಮುಖಾಮುಖಿಯಾಗುತ್ತಿವೆ. ಈ ಮುಖಾಮುಖಿ ನಮಗೆ ನಮ್ಮ ಬಗ್ಗೆಯೇ ಒಂದು ರೀತಿಯ ಮುಜುಗರ ಉಂಟುಮಾಡುತ್ತಿದೆ. ಅದಕ್ಕಾಗಿಯೇ ನಮಗೆ ಈ ಗಿಗ್ ಎಕಾನಮಿ ಬಗ್ಗೆ ಅಸಮಾಧಾನವಿದೆ. ಆ ಕಾರ್ಮಿಕರು ಕೂಡ ನಮ್ಮಂತೆಯೇ ಕಾಣಿಸಿಕೊಳ್ಳಲಿ ಎಂದು ನಾವು ಬಯಸುತ್ತೇವೆ. ಆಗ ಮಾತ್ರ ಅವರಿಂದ ವಸ್ತುಗಳನ್ನು ಪಡೆಯುವಾಗ ನಮಗೆ ಕಾಡುವ ಅಪರಾಧ ಪ್ರಜ್ಞೆ ಸ್ವಲ್ಪ ಕಡಿಮೆಯಾಗುತ್ತದೆ. ನಾವು ಇಲ್ಲಿ ಕೇವಲ ಆರ್ಥಿಕತೆಯ ಬಗ್ಗೆ ಚರ್ಚೆ ಮಾಡುತ್ತಿಲ್ಲ, ನಮ್ಮೊಳಗಿನ ತಪ್ಪಿತಸ್ಥ ಭಾವನೆಯನ್ನು ಎದುರಿಸುತ್ತಿದ್ದೇವೆ. ನಾವು ಕೇವಲ ಒಂದು ಆರ್ಡರ್ಗೆ ನೀಡುವ ಎಂಟುನೂರು ರೂಪಾಯಿ ಹಣವು ಆ ಡೆಲಿವರಿ ಬಾಯ್ ಪೆಟ್ರೋಲ್ ಮತ್ತು ಗಾಡಿ ಬಾಡಿಗೆ ಕಳೆದರೆ ಸಿಗುವ ಇಡೀ ದಿನದ ದುಡಿಮೆಗೆ ಸಮನಾಗಿರಬಹುದು. ಇದು ನಮಗೆ ತಿಳಿದಾಗ, ಅವರಿಗೆ ಟಿಪ್ಸ್ ನೀಡುವಾಗ ಅಥವಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಾಗ ನಮಗೆ ಸಂಕೋಚವಾಗುತ್ತದೆ. ಏಕೆಂದರೆ ಅಸಮಾನತೆ ಎಂಬುದು ಈಗ ಕೇವಲ ಪಠ್ಯದ ವಿಷಯವಾಗಿ ಉಳಿದಿಲ್ಲ, ಅದು ನಮ್ಮ ಕಣ್ಣೆದುರೇ ಇದೆ. ಈ ವ್ಯವಸ್ಥೆ ಬರುವ ಮೊದಲು ಶ್ರೀಮಂತರು ಯಾವುದೇ ಮುಜುಗರವಿಲ್ಲದೆ ಸುಖ ಅನುಭವಿಸುತ್ತಿದ್ದರು. ಕಾರ್ಮಿಕರು ಕಣ್ಣಿಗೆ ಕಾಣುತ್ತಿರಲಿಲ್ಲ. ಈಗ ಪ್ರತಿ ಬಾರಿ ನಿಮ್ಮ ಮನೆಯ ಬಾಗಿಲು ಗಂಟೆ ಬಾರಿಸಿದಾಗಲೂ ಸಮಾಜದಲ್ಲಿರುವ ಅಸಮಾನತೆಯ ನೆನಪಾಗುತ್ತದೆ. ಇದೇ ಕಾರಣಕ್ಕೆ ದೊಡ್ಡ ಚರ್ಚೆಗಳು ನಡೆಯುತ್ತಿವೆ. ಕೆಲವರು ಅವರೇ ಇದನ್ನು ಆರಿಸಿಕೊಂಡಿದ್ದು ಎಂದು ಸಮರ್ಥಿಸಿದರೆ, ಇನ್ನು ಕೆಲವರು ಇದು ಶೋಷಣೆ ಎಂದು ದೂರುತ್ತಾರೆ. ಆದರೆ ಇಲ್ಲಿ ಒಂದು ಕಹಿ ಸತ್ಯವಿದೆ. ಈ ವ್ಯವಸ್ಥೆಯನ್ನು ಬ್ಯಾನ್ ಮಾಡಬೇಕು ಅಥವಾ ಕಠಿಣ ನಿಯಮ ತರಬೇಕು ಎನ್ನುವವರ ನಿಜವಾದ ಉದ್ದೇಶ ಅವರಿಗೆ ಗೌರವ ಕೊಡುವುದಲ್ಲ, ಬದಲಿಗೆ ಆ ಬಡವರು ಮತ್ತೆ ಕಣ್ಣಿಗೆ ಕಾಣದಂತೆ ಮಾಡುವುದಾಗಿದೆ. ನೀವು ಈ ಕೆಲಸಗಳನ್ನು ಬ್ಯಾನ್ ಮಾಡಿದರೆ ಅಸಮಾನತೆ ದೂರವಾಗುವುದಿಲ್ಲ, ಬದಲಿಗೆ ಬಡವರ ಬದುಕು ಹಸಿಗೆ ಬೀಳುತ್ತದೆ. ಈ ಕೆಲಸಗಳು ಹೋದ ತಕ್ಷಣ ಅವೇನೂ ಮ್ಯಾಜಿಕ್ ಆದಂತೆ ದೊಡ್ಡ ಕಂಪನಿಗಳ ಕಾಯಂ ಕೆಲಸಗಳಾಗಿ ಬದಲಾಗುವುದಿಲ್ಲ.
ಆ ಕೆಲಸಗಳೇ ಇಲ್ಲವಾಗುತ್ತವೆ ಅಥವಾ ಅವರು ಮತ್ತೆ ಯಾವುದೇ ಸುರಕ್ಷತೆ ಇಲ್ಲದ ಹಳೆಯ ಅಸಂಘಟಿತ ವಲಯಕ್ಕೆ ಹೋಗಬೇಕಾಗುತ್ತದೆ. ಅತಿಯಾದ ನಿಯಮಗಳನ್ನು ಹೇರಿ ಈ ವ್ಯವಸ್ಥೆಯನ್ನು ಮುಗಿಸಿದರೆ ಬೆಲೆಗಳು ಏರುತ್ತವೆ ಮತ್ತು ಜನರಿಗೆ ಕೆಲಸವೇ ಇಲ್ಲದಂತಾಗುತ್ತದೆ. ಆಗ ಏನಾಗುತ್ತದೆ? ಶ್ರೀಮಂತರು ಮತ್ತೆ ತಮ್ಮ ಹಳೆಯ ಸುಖದ ಜೀವನಕ್ಕೆ ಮರಳುತ್ತಾರೆ. ಕಣ್ಣೆದುರು ಕಷ್ಟಪಡುವ ಮುಖಗಳು ಇರುವುದಿಲ್ಲ. ಹಾಗಾಗಿ ಮನಸ್ಸಿನಲ್ಲಿದ್ದ ತಪ್ಪಿತಸ್ಥ ಭಾವನೆಯೂ ಹೋಗುತ್ತದೆ. ಬಡವರು ಸುರಕ್ಷಿತವಾಗುವುದಿಲ್ಲ, ಬದಲಿಗೆ ಮತ್ತೆ ಕಣ್ಣಿಗೆ ಕಾಣದ ಕತ್ತಲೆಗೆ ದೂಡಲ್ಪಡುತ್ತಾರೆ. ಈ ಗಿಗ್ ಎಕಾನಮಿ ಮಾಡಿದ್ದಿಷ್ಟೇ, ಬಡತನವನ್ನು ನೋಡುವ ಶಕ್ತಿ ಇಲ್ಲದವರ ಕಣ್ಣೆದುರು ವಾಸ್ತವವನ್ನು ತಂದು ನಿಲ್ಲಿಸಿದೆ. ಮನೆಯ ಬಾಗಿಲು ತಟ್ಟುತ್ತಿರುವುದು ಸಮಸ್ಯೆಯಲ್ಲ, ಬಾಗಿಲು ತೆರೆದ ನಂತರ ನಾವು ಏನು ಮಾಡುತ್ತೇವೆ ಎಂಬುದು ಮುಖ್ಯ. ಬದಲಾವಣೆ ಬೇಕೆಂದರೆ ವಾಸ್ತವವನ್ನು ಎದುರಿಸಲೇಬೇಕು. ಈ ಮುಜುಗರವನ್ನು ಬಳಸಿಕೊಂಡು ನಾವು ಆ ಕಾರ್ಮಿಕರಿಗೆ ಒಳ್ಳೆಯ ವ್ಯವಸ್ಥೆ ಕಲ್ಪಿಸಬಹುದು. ಏಕೆಂದರೆ ಅವರೇ ನಮ್ಮ ಬೆನ್ನೆಲುಬು. ಅಥವಾ ಅತಿಯಾದ ನಿಯಮಗಳ ಹೆಸರಿನಲ್ಲಿ ಅವರನ್ನು ಮತ್ತೆ ಕತ್ತಲೆಗೆ ತಳ್ಳಿ ನಾವು ಮಾತ್ರ ನೆಮ್ಮದಿಯಿಂದ ಇರಬಹುದು. ಮೊದಲನೇ ದಾರಿ ಜನರ ಬದುಕನ್ನು ಸುಧಾರಿಸುತ್ತದೆ. ಎರಡನೇ ದಾರಿ ಕೇವಲ ಶ್ರೀಮಂತರು ತಮ್ಮನ್ನು ತಾವು ಒಳ್ಳೆಯವರೆಂದು ನಂಬಿಕೊಳ್ಳಲು ಸಹಾಯ ಮಾಡುತ್ತದೆ.